ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಾಗಲಕೋಟೆ ಲೋಕಸಭಾ ಚುನಾವಣಾ ಪ್ರಬಲ ಆಕಾಂಕ್ಷಿ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರು ಎಂಪಿ ಚಾಯ್ ಅನ್ನೋ ವಿನೂತನ ಜನಸ್ಪಂದನ ಅಭಿಯಾನಕ್ಕೆ ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡು ಬಾದಾಮಿ ತಾಲೂಕಿನಲ್ಲಿ ಗ್ರಾಮಗಳಲ್ಲಿ ಭರ್ಜರಿ ಅಭಿಯಾನವನ್ನು ಆರಂಭಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬಾಗಲಕೋಟೆ ಲೋಕಸಭಾ ಚುನಾವಣೆಗೆ ಈ ಸಲ ಎಲ್ಲೆಲ್ಲದ ಪೈಪೋಟಿ ಶುರುವಾಗಿದೆ. ನಾಲ್ಕು ಸಲ ಗೆದ್ದು ಸಂಸದರಾದ ಪಿಸಿ ಗದ್ದಿಗೌಡರು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ಐಎಎಸ್ ಪಾಸಾಗಿ ಆರ್ಥಿಕ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ, ವೈದ್ಯಕೀಯ ಕ್ಷೇತ್ರದಲ್ಲಿ ಎಂಬಿಬಿಎಸ್ ಆದ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರು ಕುರುಬ ಸಮಾಜದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಅಪಾರ ಪ್ರಮಾಣದ ಅಭಿಮಾನಿ ಬಳಗದ ಜೊತೆ ಈಗಾಗಲೇ ಗ್ರಾಮೀಣ ಮಟ್ಟದಲ್ಲಿ ಪ್ರತಿ ಹಳ್ಳಿಗಳಿಗೂ ಸಾಕಷ್ಟು ಪೋಸ್ಟರ್, ಬ್ಯಾನರ್ ಮೂಲಕ the best ಬಾಗಲಕೋಟೆಗಾಗಿ ಕೈ ಪ್ರಕಾಶ್ ಜೆ ಪರಪ್ಪ ಅವರು ಕೈ ಜೋಡಿಸಿ ಎನ್ನುವ ಟ್ಯಾಗ್ ಲೈನ್ನೊಂದಿಗೆ ಭರ್ಜರಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಎಂ ಎಂದರೆ ಮೋದಿ, ಪಿ ಎಂದರೆ ಪ್ರಕಾಶ್, ಇದನ್ನ ಎಂಪಿ ಚಾಯ್ ಅನ್ನೋ ವಿನೂತನ ಅಭಿಯಾನವನ್ನ ಪ್ರಾರಂಭಿಸಿದ್ದಾರೆ. ಹಾಗೆಯೇ ಎಲ್ಇಡಿ ಪರದೆ ಇರುವ ವಾಹನದ ಮೂಲಕ ತಾವು ಕೈಗೊಳ್ಳುವ ಯೋಜನೆಗಳ ಬಗ್ಗೆ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಪ್ರಸಾರ ಮಾಡಿ ತೋರಿಸುವ ಮೂಲಕ ಮತದಾರರಿಗೆ ಮನದಟ್ಟು ಮಾಡಿಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೋದ ಕಡೆ ಹಳ್ಳಿಗಳಲ್ಲಿ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರಿಗೆ ಭರ್ಜರಿ ಸ್ಪಂದನೆ ಸಿಗ್ತಾ ಇದ್ದು, ಅವರ ಜೊತೆ ಜನ ಕೈ ಜೋಡಿಸುತ್ತಿರುವುದು ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ ಹೊಸ ಸಂಚಲನವನ್ನ ಮೂಡಿಸಿದೆ ಅನ್ಬಹುದು. ಬಿಜೆಪಿ ಹೈಕಮಾಂಡ್ ಹೊಸ ಅಭ್ಯರ್ಥಿಗಳಿಗೆ ಮಣೆ ಹಾಕುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ವರದಿ Rajesh S Desai, news twenty six Kannada, Bagalkote.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.